ಓಕೆ ನೀವು ರೆಟ್ಟಿ ಪ್ರಾಕ್ಟೀಸ್ ಮಾಡಿದ ನಂತರ ನಿಮ್ಮ ಮೈಂಡ್ ಪೀಸ್ಫುಲ್ ಆಗಿರುತ್ತೆ ವೈದ್ಯರ ಹೆಟ್ಟಿ ಕೈ ಗೋಡ್ ನೀವು ಎತ್ತಿ ನನಗೋಸ್ಕರ ಅಲ್ಲ ಯಾಕೋಸ್ಕರ ಗೀತಾ ಚಂದ್ರಶೇಖರ್ತಾರೆ ನಾಳೆ ಹೋಗ್ತಾರೆ ಬಟ್ ರೇಖೆ ನಿತ್ಯ ನಿರಂತರ ಶಾಶ್ವತ ನಾವು ಹೋದ್ರು ನಮ್ಮ ಮುಂದಿನ ಪೀಳಿಗೆಗಳಿಗೆ ಅದ್ಭುತವಾದ ವಿಧಿಯನ್ನ ಕಲಿಯಬೇಕು ಮತ್ತೆ ರೆಡ್ಡಿ ಒಳಗಡೆ ಬಂದ್ಮೇಲೆ ಕಾನ್ಫಿಡೆನ್ಸ್ ಲೆವೆಲ್ ಸೂಪರ್ ಗುಡ್ ಓಕೆ ನೋಡಿ ಎಲ್ಲರೂ ಕೂಡ ಕೈ ಇಟ್ಟಿದ್ದಾರೆ ಸೋನಿ ಮೇಲ್ಗೂ ಕಾನ್ಫಿಡೆನ್ಸ್ ಲೆವೆಲ್ ಬಂದಿದೆ ಏನೇ ಬಂದ್ರು ಯಾವುದೋ ಶಕ್ತಿ ಇದೆ ನಮ್ಮನ್ನು ಕಾಪಾಡುತ್ತೆ ಬೇಕಾದ್ರು ಬದಲಾವಣೆ ಮಾಡುವಂತ ಶಕ್ತಿನ ಭಗವಂತ ನನಗೆ ಕೊಟ್ಟಿದ್ದಾನೆ ಇದು ಬರುತ್ತೆ ಇದು ಬಂದ್ಬಿಟ್ರೆ ನೀವೆಲ್ಲಾನು ಚೇಂಜ್ ಮಾಡ್ತೀರಾ ಬಿಕಾಸ್ ಇದು ಯಾವ ಬರೋದು ಇಲ್ಲಿ ಒರಿಜಿನಲ್ ಆಕೆ ವಾಟರ್ ಅನ್ಸೈಸ್ ಎಷ್ಟು ಚೆನ್ನಾಗಿ ಮಾಡ್ತೀರಾ ಪ್ರಮಾಣ ಗೋಲ್ಡ್ ಓಕೆ ಮೇಡಮ್ ರುಚಿ ಚೇಂಜ್ ಆಗುತ್ತಾ ನಮ್ಮ ದೇವಸ್ಥಾನದಲ್ಲಿ ತೀರ್ಥನ ಎಷ್ಟು ಭಯವರ್ತಿಯಿಂದ ಕುಡಿತೀವೋ ಹಾಗೆ ನಮ್ಮ ಮನೆಯಲ್ಲಿ ವಾಟರ್ ಎನರ್ಜಿ ಡೈಲಿ ಮಾಡ್ತೀವಿ ಎಲ್ಲರೂ ಕೂಡ ಕುಡಿತಾರೆ ಮ್ಯಾಮ್ ಎಲ್ಲರೂ ಆರೋಗ್ಯ ಮನಸ್ಥಿತಿ ದೇಹ ಸ್ಥಿತಿ ಎಲ್ಲ ಬದಲಾಗಿದೆ ಹೇಳಿ ಕೂಡ ಖುಷಿ ಆಗುತ್ತೆ ನಮ್ಮ ಯಜಮಾನ್ರು ಎಕ್ಸಿಕೇಶನಲ್ಲಿ ಏನು ಮಾಡ್ತೀವಿ ಬಿಡ್ತೀವಿ ಅಂತ ಧ್ಯಾನ ಮಾಡ್ಬಿಟ್ಟು ಫಸ್ಟ್ ವಾಟರ್ ಎನರ್ಜಿ ಮಾಡಿ ಬಾಡಲ್ ತಗೊಂಡಿದ್ದೀರೋ ಇನ್ನೊಬ್ರು ಯಾರು ವಾಟರ್ ಸರ್ಜನ್ ಮಾಡೋರಲ್ಲಿ ಅಲ್ಲಿ ಮಾಡಿದ್ರೆ ಮಾಡ್ತಾ ಇದ್ರೆ ಒಂದ್ಸಲ ಮೇಡಮ್ ಒಂದೇ ಸಲ ಚಕ್ರ ಕ್ಲೀನ್ ಆಗಿರುತ್ತೆ ಓಕೆ ನಾನ್ ಹೇಳೋದು ಭಗವಂತ ಅದ್ಭುತವಾದ ಶಕ್ತಿ ನಿಮ್ ಕೈ ನಮ್ಮ ಸಮಯ ಎಲ್ಲಾ ಕಡೆ ಕಳೆದಿರ್ತೀವಿ ಹತ್ತು ನಿಮಿಷ ನಿಮಗೋಸ್ಕರ ನಿಮ್ಮ ಚಕ್ರಗಳ ಬ್ಲಾಕ್ ಏಜಸ್ ಕ್ಲಿಯರ್ ಮಾಡ್ಕೊಳ್ಳೋದಿಕ್ಕೆ ನೀವು ಎಷ್ಟು ಪ್ರಾಕ್ಟೀಸ್ ಮೇಡಮ್ ಎಷ್ಟು ಅವರ್ ಮಾಡ್ಬೇಕು ಮೇಡಮ್ ಎಷ್ಟು ಸಂಪದಲ್ಲಿ ಏನೋ ಅದು ಆ ಕೇಳೋ ಸ್ಟೈಲ್ ಕೂಡ ನೋಡಿದೀನಿ ನಾನು ಯಾರೊಬ್ರು ಕೇಳ್ತಾ ಇದ್ರು ಲಾಸ್ಟ್ ಟೈಮ್ ಅಲ್ಲ ಅದ್ರಲ್ಲಿ ಅಷ್ಟು ಮೇಡಮ್ ರೇಕ್ ಈ ಪ್ರಾಪ್ಟಿ ಮಾಡ್ಬೇಕು ಮೇಡಮ್ ವರ್ಜಿನ ಅಮ್ಮ ಟೈಮ್ ಜಾಸ್ತಿ ಹೊಡಿತಾರೆನ್ಸ್ ಇದ್ರು ವ್ಯಕ್ತಿ ಮೇಲೆ ಕಾನ್ಫಿಡೆನ್ಸ್ ಇಲ್ಲ ಮೇಡಮ್ ಒಂದು ಮೂವತ್ ನಾಲ್ ಮೂವತ್ ನಲ್ವತ್ತು ನಿಮಿಷ ಅಷ್ಟೊತ್ತು ಕೂತ ಇಲ್ವ ಮಾಡ್ಕೊಂಡೆ ಮಾಡಿ ಅವರು ನಾವೇ ಅಡ್ಜಸ್ಟ್ ಆಗ್ಬಿಟ್ಟ ಓಕೆ ಅದಾದ್ಮೇಲೆ ಫಸ್ಟ್ ಡೇ ಸೆಕೆಂಡ್ ಡೇ ಮೂರ್ ಡೇ ಮಾಡಿದ್ಮೇಲೆ ಬರೀ ಒಂದೇ ಟೈಮ್ ಮಾಡಿದ್ರೆ ಸಾಕ ಇಲ್ಲಮ್ಮ ಮೂರು ಟೈಮ್ ಓಕೆ ಮೇಡಮ್ ಆಯ್ತು ಸೊ ಮೂರು ದಿನಕ್ಕೆ ಹೀಗಿದ್ದ ನಾ ನೀರು ಮಾಡಿರುತ್ತಲ್ಲ ಓಕೆ ಹಾಗಾಗಿ ನೀವು ಡೈಲಿ ವಾಟರ್ ಚಾರ್ಜ್ ಮಾಡಿ ಬಳಸ್ತೀರ ನಿಮ್ಗೆ ಏನಕ್ಕೆ ಏನೇ ಪ್ರಾಬ್ಲಮ್ ಇರಲಿ ಶುಗರ್ ಇರಲಿ ಬಿ ಪಿ ಇರಲಿ ಏನಾದರೂ ಸಮಸ್ಯೆ ಇರಲಿ ಎಷ್ಟು ಚಾರ್ಜ್ ಮಾಡಿ ನೀರು ಕುಡಿತಾರೆ ಎಂತ ಕಾನ್ಫಿಡೆನ್ಸ್ ಲೆವೆಲ್ ಬಿಲ್ಡ್ ಜೊತೆಗೆ ನಿಮ್ಮ ಆರೋಗ್ಯನೂ ಅದ್ಭುತವಾಗಿ ಇಂಪ್ರೂವ್ಮೆಂಟ್ ಆಗುತ್ತೆ ನಿಮ್ಮ ಬಾಡಿ ಪ್ರತಿಯೊಂದು ಸೆಲ್ಸ್ ಕೂಡ ಆಕ್ಟಿವೇಟ್ ಆಗುತ್ತೆ ಇದು ಯಾವಾಗ ಗೊತ್ತಾಗುತ್ತೆ ಅಂದ್ರೆ ರಾಜಕೀಯದಾಗ ಗೊತ್ತಾಗುತ್ತೆ ಓಕೆ ಈ ನಿಮ್ಮ ಒಂದು ಬಾಡಿ ಎಲಿಮೆಂಟ್ಸ್ ಹೆಂಗ್ ವರ್ಕ್ ಮಾಡುತ್ತೆ ಐ ಎಸ್ ಎಲ್ ಹೆಂಗ್ ವರ್ಕ್ ಮಾಡುತ್ತೆ ಐ ಆಮ್ ಪ್ರೆಸೆನ್ಸ್ ಅಂದ್ರೆ ಏನು ಕರ್ಮಗಳ ವಿಗ್ರೇಷನ್ ಹೇಗಾಗತ್ತೆ ಸೊ ಪ್ರತಿರೂಪ ಪ್ರಯಾಣ ಅನುಭವಿಸ್ತಾರ ಹೇಳೋದಿಕ್ ಸಾಧ್ಯ ಅದನ್ನ ಇಲ್ಲೇ ಕೂತಿದ್ರು ಎಲ್ಲೋ ಹೋದಂತಹ ಅನುಭವ ಶೋಭಾ ಒಂದು ಒಂದ್ಸಲ ಹೇಳಿದ ಜನ ನೆನ್ಪು ಓಕೆ ಮೇಡಮ್ ನನ್ಗೆ ಹಿಮಾಲಯಕ್ಕೆ ಹೋಗ್ತೀನಿ ನೋಡಿ ಕಾಸ್ ಇಲ್ಲ ಕರಿಮಣೆ ಖರ್ಚಿಲ್ಲ ಟ್ರೈನ್ ಹತ್ತಲಿಲ್ಲ ಫ್ಲೈಟ್ ಹತ್ತಲಿಲ್ಲ ಹೋದ್ರೆ ಹಿಮಾಲಯಕ್ಕೆ ಫುಲ್ ಕೂಲ್ ಆಗುತ್ತೆ ಮೇಡಮ್ ಮತ್ತೆ ಬರ್ತೀನಿ ಅಲ್ವಾ సో అది అనుభవ తుంబా అత్యద్భుతవేడం మాత్రం ఏమంటూ పర్సేజ్ ఆనందో భగవంత్యతిరీక్షడంతో ఇల్ తుంబాల్ యారు కయతి సమస్య ఇడ్ వెతి ఎలా ನಿಮ್ಗೆ ಸಮಸ್ಯೆ ಕೊಟ್ಟಂತವ್ರಿಗೆ ನಿಮ್ಗೆ ಭಗವಂತ ಏನು ಅನಾರೋಗ್ಯ ಸಮಸ್ಯೆ ಕೊಟ್ಟಿದ್ರು ಭಗವಂತನಿಗೆ ನಿಮಗೆ ಮೋಸ ಮಾಡಿರೋ ಫ್ರೆಂಡ್ಸ್ಗೆ ಅನ್ಯಾಯ ಮಾಡಿರೋ ಸಂಬಂಧಿಕರಿಗೆ ಹೊಟ್ಟೆ ಅಕ್ಕ ತಂಗಿರ್ಗೆ ಅಣ್ಣ ತಂಗಿರ್ಗೆ ಓದಿಕ್ಕಿರ್ಗೆ ಅವ್ರು ಬಿಡಂಗಿಲ್ಲ ಅವ್ರು ಮಾಡಿರ್ತಾರೆ ನಾದ್ನೀರ್ಗೆ ಅಷ್ಟೇ ಇದೆ ಅಷ್ಟೇ ಎಂದ್ರಿಗೆ ಮಾವಂದರಿಗೆ ಎಲ್ಲರಿಗೂ ಒಂದು ಹೃದಯ ಪೂರ್ವಕವಾಗಿ ಹೇಳಿ ಯಾಕೋತ್ತಾ ಅವ್ರು ಅಷ್ಟೆಲ್ಲಾ ಕೊಟ್ಟಿದ್ದಕ್ಕೆ ನೀವಿ ಬಂದಿದೆ ಇಲ್ಲ ಅಂಗಿದ್ರೆ ಪಾಪ ಯಾವಾಗಲೂ ಅಷ್ಟೇ ನನ್ನ ಜೀವನದಲ್ಲೂ ತುಂಬಾ ಮೋಸ ಹೋಗಿ ತುಂಬಾ ಆಗಿ ತುಂಬಾ ಫ್ರೆಂಡ್ಸ್ಗಳಿಂದಾನೇ ಮೋಸ ಹೋಗಿ ಆಕೆಯಿಂದನೇ ದುರ್ಬರ ಸ್ಥಿತಿಗೋದ್ರು ನಾನು ಅಲ್ಲಿ ಯೋಚನೆ ಮಾಡ್ತಿದ್ವಿ ಒಂದೆ ಪಾಪ ಅವ್ರು ಹೆಂಗಿದಾರೋ ಏನು ನಾನು ಹೇಳಿದು ವಾಸ್ತ ವಾಸ್ತವತೆ ನಮಗೆ ನಮ್ಮ ಬಗ್ಗೆ ಅರಿವಿದ್ದಾನೆ ಇನ್ನೊಬ್ಬರ ಬಗ್ಗೆ ಅಲ್ಲೂ ಕೂಡ ಆಲೋಚನೆ ಮಾಡ್ತೀವಿ ನೀವು ನಮ್ತೀರಾ ಒಂದ್ ರೂಪಾಯಿ ನನ್ನ ಪೈಸ ಒಂದು ಪೈಸ ನನ್ನ ಅಕೌಂಟ್ ಅಲ್ಲಿ ಇದ್ದಾಗ ಕೂಡ ಗೀತಾ ಚಂದ್ರಶೇಖರ್ ಯಾವತ್ತೂ ಅತ್ತಿಲ್ಲ ಕಣ್ಣೀರ್ ಹಾಕಿಲ್ಲ ಅನಾರೋಗ್ಯ ಅಂದಾಗ ಕಣ್ಣೀರ್ ಹಾಕ್ಲಿಲ್ಲ ಕಷ್ಟ ಅಂದಾಗ ಕಣ್ಣೀರ್ ಹಾಕ್ಲಿಲ್ಲ ಇವತ್ತು ಈ ವೇದಿಕೆ ಹತ್ತುವಾಗ ನಮಸ್ಕಾರ ಮಾಡ್ತೀರಿ ಎಲ್ಲ ಯಾರಿಗೂ ಒಂದು ನನ್ನ ಅಮ್ಮ ನನ್ನ ತಂದೆ ನನ್ನ ತಾಯಿ ನನ್ನ ಅಮ್ಮ ಬಿಟ್ಟರೆ ಬಿಟ್ರೆ ನನ್ಗೆ ಯಾರೆಲ್ಲಾ ನೋವು ಕೊಟ್ಟರು ಯಾರೆಲ್ಲ ಹಿಂಸೆ ಕೊಟ್ಟರು ಯಾರೆಲ್ಲ ಅವಮಾನ ಮಾಡಿದ್ರು ಯಾರೆಲ್ಲ ಮೋಸ ಮಾಡಿದ್ರು ಭಗವಂತ ನೂರಾರು ವರ್ಷ ಅವರನ್ನ ಅವ್ರ ಕುಟುಂಬನ ರಕ್ಷಣೆ ಮಾಡಪ್ಪ ಒಳ್ಳೇದ್ ಮಾಡಪ್ಪ ಅವರಿಲ್ಲದ್ ಕೊಟ್ಟಿದ್ದಿಕ್ಕೆ ನಾನಿಲ್ಲಿ ಬಂದಿದ್ದು ಯಾಕೆಂದ್ರೆ ನನ್ನ ಒಂದು ಇತ್ತು ಕೊಟ್ಟವ್ರು ಮೋಸ ಮಾಡಬಾರ್ದು ಹಿಂಗಾರು ಮಾಡ್ನ ಉಳಿಸ್ಕೊಡ್ಬೇಕು ಅಮ್ಮ ಹಿಂಗಾರು ಒಂದು ದಾರಿ ಮಾಡಮ್ಮ ಒಂದು ನೀರ್ ಗದ್ದೆ ಒಳಗಡೆ ಒಂದು ಇಟ್ಟೆ ಕಟ್ಟಿನ ಕಟ್ಟಿ ಬರೀ ನೀರ್ ಗದ್ದೆ ಒಳಗಡೆ ಸುತ್ತ ಎಲ್ಲ ನೀರು ನನ್ನ ಗದ್ದೆ ಒಳಗಡೆ ಮಾತ್ರ ಇಟ್ಟಿಗೆಗಳು ರಾರಾಜಿಸ್ತಾ ಇದೆ ಅಂದ್ರೆ ಅದು ಅದ್ಭುತನೇ ಸರಿ ಬಂದವರೆಲ್ಲ ಅಂತಾರೆ ಇಡೀ ಊರ್ ಜನ ಎಲ್ಲ ನಾವು ಹಿಡಿಕೆ ಬ್ಯಾಟ್ರಿ ಮಾಡುವಾಗ ಗಂಡ ತೆರಿಗೆ ಹೋಗ್ಲಿ ನನ್ಗೆ ನಮ್ಮ ಯಜಮಾನ್ರು ಹುಚ್ಚಿ ಕಾಯ್ದೆ ಕೊಟ್ಟಿದ್ರು ಊರ್ ಜನ ಎಲ್ಲ ಇಬ್ಬರಿಗೂ ಕೊಟ್ಟರು ಗಂಡ ಹೆಣ್ಣು ಇಬ್ರಿಗೂ ಇಬ್ಬರಿಗೂ ಬಂದಿದೆ ಬಂದು ನೀರ್ ಗದ್ದೆಯಲ್ಲಿ ಹಿಡ್ಕೆ ಬಟ್ ಮಾಡ್ತಾ ಇದ್ರೆ ನೆಡ್ದ ಆಯ್ತಾ ಫುಲ್ ಲಾಸ್ ಆಗಿ ಊರ್ ಬಿಟ್ಟು ಹೋಗ್ತಾರೆ ಎಷ್ಟು ಕಾನ್ಫಿಡೆನ್ಸ್ ತುಂಬಾರೆ ಜನ ಅಂದ್ರೆ ನೀವು ಅಲ್ಲಿ ನೋಡ್ಬೇಕು ಈಗ ಏನಾರು ಒಂದ್ ಕೆಲಸ ಮಾಡ್ಬೇಕು ಅಂದ್ರೆ ನಿಮ್ನ ಮೋಟಿವೇಟ್ ಮಾಡಿದೆ ಹಂಗೆನ ಏನಂದ್ರೆ ಲಾಸ್ ಆಗ್ಬಿಟ್ರೆ ಏನ್ ಮಾಡ್ತೀರಾ ಏನಾದ್ರು ಲಾಸ್ ಆಗಲಿ ಕಲೆ ಕೆಡಿಸ್ಬೇಡ ಭಗವಂತ ಧೈರ್ಯವಾಗಿ ಮಾಡು ಅದಕ್ಕೇನ್ ಬೇಕು ಅವ್ರನ್ನ ಕಾಂಟ್ಯಾಕ್ಟ್ ಮಾಡು ಅದ್ರ ಬಗ್ಗೆ ನಾಲೆಡ್ಜ್ ಇಂಪ್ರೂವ್ ಮಾಡ್ಕೋ ಸೊ ತಲೆ ಕೆಡ್ಸ್ಬೇಡ ನುಗ್ಗು ಅನ್ನಲ್ಲ ಏ ಸುಮ್ಮನೆ ಇರೋ ಸ್ವಲ್ಪ ಬಗ್ಗು ಇರು ವೇಟ್ ಮಾಡು ಏನೋ ಲಾಸ್ ಆಗ್ಬಿಟ್ರೆ ನೀವು ಓದ್ತಾ ಇದೇ ತರ ಅವ್ರು ಮಾಡಕ್ ಹೋಗಿದ್ರು ಅವ್ರ ಫುಲ್ಲು ಮಣ್ಣಾಗ್ ಲಾಸ್ ಆಗ್ಬೋದು ನೆಕ್ಸ್ಟ್ ನೀಸ್ಟ್ ತೋರಿಸ್ತಾರೆ ಅಲ್ವಾ ಹಾಗಾಗಿ ನಿಮ್ಮನ್ನ ಪತ್ತನ ತಾರೀಕು ಕಳಿಸೋಗ್ ಎಲ್ಲರಿಗೂ ಕೂಡ ದಯವಿಟ್ಟು ಇವತ್ತಿಂದ ಕಿವಿಗೊಡ್ರಿ ನಿಮ್ಮ ಬಗ್ಗೆ ನಿಮಗ್ ಕಾನ್ಫಿಡೆನ್ಸ್ ರೈಸ್ ಆಗ್ಬೇಕಂದ್ರೆ ನೀವು ನೀವಾಗ ಉಳಿಬೇಕು ಅಂದ್ರೆ ಎಂತ ಅನಾರೋಗ್ಯ ಸಮಸ್ಯೆಯಿಂದ ಹೊರಗಡೆ ಬರಬೇಕು ಅಂದ್ರೆ ಜಸ್ಟ್ ಒಂದೇ ಮಾರ್ಗ ರೇಖಿ ಈ ಕ್ಷಣದಲ್ಲಿ ನಿಮ್ಮೆಲ್ಲರಿಗೂ ಆಗುವಂತದ್ದು ರೇಖಿ ದೀಕ್ಷೆ ನಂತರ ರೇಖಿ ಪ್ರಾಕ್ಟೀಸ್ ಹೇಗ್ ಮಾಡಬೇಕು ಅನ್ನೋದಾಗುತ್ತೆ ಓಕೆ ಅದ ನಂತರ ಕ್ವಾರ್ಟರ್ ಕನ್ಸೂರ್ ಆಯ್ತು ಲಾಸ್ಟ್ ಅಂದ್ರೆ ಒಂದು ತುಂಬಾ ದೂರದಿಂದ ಬಂದವರು ಇದೀರಾ ನಿಮ್ಗೆ ಏನಾದ್ರು ದಯವಿಟ್ಟು ಬಸ್ಗೋ ಗೋ ಸಮಸ್ಯೆ ಆಯ್ತು ಅಂದ್ರೆ ತಲೆ ಕೆಡ್ಸ್ಕೋಬೇಡಿ ಓಕೆ ಇದಕ್ಕೆ ಸಂಬಂಧಪಟ್ಟ ಎಲ್ಲ ನಿಮ್ ದೀಕ್ಷೆ ಆದ್ಮೇಲೆ ವಿಡಿಯೋಸ್ ಎಲ್ಲ ನಿಮಗೆ ಬರುತ್ತೆ ಕೆಲವೊಂದು ಕೊನೆ ಬಸ್ ಇರುತ್ತೆ ಟ್ರೈನ್ ಇರುತ್ತೆ ಈ ತರ ನೀವು ಆರಾಮವಾಗಿ ನಿಮಗೆ ಹೇಗೆ ಅನುಕೂಲ ಆಗಿ ಅಂಥದ್ದು ಮಾಡಿ ಓಕೆ ಬಟ್ ಈ ದಿನ ವಾಟರ್ ಮೆನಜರಲ್ ಕ್ಲಾಸಸ್ ನಿಮ್ಮ ಕೈಯಲ್ಲಿ ಅಂತ ಚಮತ್ಕಾರ ಜಸ್ಟ್ ಎರಡು ನಿಮಿಷ ನಡೆಯುತ್ತೆ ದಿಕ್ಷೆ ಕೊಟ್ಟಂತ ಎರಡು ನಿಮಿಷ ಏನಾಗ್ತೀರಾ ನೀವು ಅನ್ನೋದು ವಿತ್ ಪ್ರೂಫ್ ಈಗ ನೀವು ಸಿಗುವಂಥದ್ದಾಗುತ್ತೆ ಯಾರೆಲ್ಲ ನೀವು ತನಿಖೆ ಕೈಯತ್ತೀ ಗೋಸ್ ಓಕೆ ಎಲ್ಲರೂ ಕೂಡ ಈ ದಿನ ವಾಟರ್ ಸರ್ ಮಾಡೋ